ರಾಜ್ಯ ರಾಜಕಾರಣಕ್ಕೆ ಪ್ರತಾಪ್ ಸಿಂಹ ಅವರು ಎಂಟ್ರಿ ಕೊಡ್ತಾ ಇದ್ದಾರಂತೆ, ಅವರೇ ಹೇಳ್ಕೊಂಡಿರೋದು. ಸಂಸದರಾಗಿ ಕೆಲಸ ಮಾಡಿದಂಥ ಪ್ರತಾಪ್ ಸಿಂಹ ಅವರು ಕಳೆದ ಬಾರಿ ಅವರಿಗೆ loksabha ಟಿಕೆಟ್ ಸಿಕ್ಕಿಲ್ಲ. ಸೊ ಈಗ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ನಿಂತು ಕಂಟೆಸ್ಟ್ ಮಾಡೋಣ ಅನ್ನುವಂಥ ಒಂದು ಆಲೋಚನೆಯಲ್ಲಿ ಇದ್ದಾರೆ. ಅದಕ್ಕೆ ಭಾಗವಾಗಿ ಚಾಮರಾಜ ಕ್ಷೇತ್ರ ನಾನು ಆಯ್ಕೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಆದರೆ ಅಲ್ಲಿ ಆಲ್ರೆಡಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ನೆಲೆ ಊರಿರ್ತಕ್ಕಂತಹ ನಾಗೇಂದ್ರ ಅವರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಅದೇ ಪ್ರತಾಪ್ ಸಿಂಹ ಅವರ ಬದಲಾಗಿ ಟಿಕೆಟ್ ಪಡ್ಕೊಂಡಂಥವ್ರು ಯದುವೀರವರು ಈಗ ಅಲ್ಲಿ ಆಯ್ಕೆ ಆಗಿದ್ದಾರೆ ಸಂಸದರಾಗಿ. ಸೊ ಅವರೀಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೋಡಿ, ಎಂಟ್ರಿ ಮತ್ತು ಎಕ್ಸಿಟ್ ನಾವ್ಯಾರು ತೀರ್ಮಾನ ಮಾಡೋದಲ್ಲ, ಅದನ್ನ ನಿರ್ಧಾರ ಮಾಡೋದು ರಾಜ್ಯ ರಾಷ್ಟ್ರದ ವರಿಷ್ಠರು. ನಮ್ಮ ಕೆಲಸದ ಆಧಾರದ ಮೇಲೆ ಟಿಕೆಟ್ ಕೊಡ್ತಾರೆ ಅಂತ ಮೈಸೂರಲ್ಲಿ ಸಂಸದ ಯದುವೀರ್ ಒಡೆಯರ್ ಅವರು ಹೇಳಿದ್ದಾರೆ. ಎಲ್ಲರೂ ಒಗ್ಗೂಡಿ ಪಕ್ಷಕ್ಕೆ ಕೆಲಸ ಮಾಡೋದು ಆದ್ಯತೆ ಆಗಿರಲಿ. ನಮ್ಮೆಲ್ರಿಗೂ ಅಭಿವ್ಯಕ್ತಿ, ವಾಕ್ ಸ್ವಾತಂತ್ರ್ಯ ಇದೆ. ವರಿಷ್ಠರ ತೀರ್ಮಾನವೇ ಅಂತಿಮ ತೀರ್ಮಾನ. ವ್ಯಕ್ತಿಗೆ ನಾವು ಬೆಂಬಲವನ್ನು ಸೂ ಪಕ್ಷ ಯಾರನ್ನ ಸೂಚಿಸುತ್ತೋ ಅಂಥ ವ್ಯಕ್ತಿಗೆ ನಾವು ಬೆಂಬಲವನ್ನು ಸೂಚಿಸ್ತೀವಿ. ಪಕ್ಷದ ಗೆಲುವಿಗೋಸ್ಕರ ಶ್ರಮಿಸುವುದು ಎಲ್ಲರ ಕರ್ತವ್ಯ ಅಂತ ಮೈಸೂರಲ್ಲಿ ಸಂಸದರಾಗಿರುವಂಥ ಯದುವೀರ್ ಒಡೆಯರ್ ಅವರು ಹೇಳಿದ್ದಾರೆ.
ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತೀನಿ ಅಂತಿದ್ದಾರೆ ಸರ್. ನಿಮ್ಮ ಅಭಿಪ್ರಾಯ?
ನೋಡಿ, ಎಂಟ್ರಿ ಮಾಡೋದು, ಎಕ್ಸಿಟ್ ಮಾಡೋದು ನಾವು ಯಾರು ತೀರ್ಮಾನ ಮಾಡೋರಲ್ಲ, ಅದು ವರಿಷ್ಠರು ಮಾಡ್ ಮಾಡ್ತಾರೆ. ರಾಜ್ಯ ಮತ್ತು ರಾಷ್ಟ್ರದ ವರಿಷ್ಠರು ಅವ್ರು ಮಾಡ್ಕೊಳ್ಳುವಂಥದ್ದು ಕೆಲಸ ಮಾಡಲಿ. ಇಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಒಂದು ಫೇಸ್ ಆಗಿ, ಒಂದು ಧ್ವನಿಯಾಗಿ ನಿಲ್ಬೇಕಾಗಿರೋದು ಅತಿ ಅವಶ್ಯ.
ಚಾಮರಾಜ ಕ್ಷೇತ್ರದಿಂದ ನಿಲ್ತೀನಿ, ಆ ಕ್ಷೇತ್ರಕ್ಕೆ ಸಾಕಷ್ಟು ಅಭಿವೃದ್ಧಿ ತಂದಿದ್ದೀನಿ ಅಂತ ಅವ್ರು ಹೇಳ್ತಾರೆ ಸರ್.
ನೋಡಿ, ನಮ್ಮೆಲ್ಲರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ನಾವು ಏನು ಬೇಕಾದರೂ ಹೇಳ್ಕೋಬೋದು. ಆದರೆ ನಮ್ಮ ಪಕ್ಷದ ಒಂದು ಸಂಘಟನೆಯಲ್ಲಿ ಯಾರೇ ಬಂದರೂ ನಾವು ಅವ್ರ ಪರವಾಗಿ ನಿಂತೀವಿ. ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಆ ಒಂದು ಅಭ್ಯರ್ಥಿಗಾಗಿ ನನ್ನ ಮುಂದೆ ಬರುವಂಥದ್ದು ಏನೇನು ಅವಕಾಶಗಳಿದಾವೆ ಅದರಲ್ಲೂ ಸಹ ಯಾರೇ ಬಂದರೂ ನಾವು ಅವ್ರ ಪರವಾಗಿ ನಿಂತು ಅವ್ರಿಗೋಸ್ಕರ ಅವ್ರು ವಿಜೇತರಾಗಲಿ ಅಂತ ನಾವು ಹೋರಾಟವನ್ನು ಮಾಡ್ತೀವಿ.
ಅಂದ್ರೆ ಟಿಕೆಟ್ ಘೋಷಣೆ ಮಾಡೋದು ಯಾರು ಅಂತ ಸರ್? ಅಂದ್ರೆ ಇವ್
ನಮ್ಮ ಪಕ್ಷದ ವರಿಷ್ಠರು ಟಿಕೆಟನ್ನು ಘೋಷಣೆ ಮಾಡ್ತಾರೆ. ಸಮಿತಿಗಳಿದ್ದಾವೆ, ಅಧಿಕೃತವಾಗಿ ಅದಕ್ಕೆ ಒಂದು ಪ್ರಕ್ರಿಯೆ ಇದೆ. ಆ ಪ್ರಕ್ರಿಯೆ ಮೂಲಕ ಇದು ಘೋಷಣೆ ಆಗುವಂಥದ್ದು. ನಮ್ಮದು ಕೂಡ ಅದೇ ರೀತಿ ಆಗಿರೋದು.
ಪ್ರತಾಪ್.